ಓಕೆನಾ ಸರ್, ಈಗ ದೆಹಲಿ ಚುನಾವಣೆಯಲ್ಲಿ EVM hack ಆದ ಬಗ್ಗೆ ಆಗಿದೆ ಅನ್ನುವಂಥ ಅಭಿಪ್ರಾಯನ ಮಹದೇವಪ್ಪನವರು ಸಚಿವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವು ಕಾಂಗ್ರೆಸ್ ನಾಯಕರು, ನಿಮ್ಮ ಅಭಿಪ್ರಾಯ ಏನು?
ಈಗ 4 ವರ್ಷದಲ್ಲಿ 4 ಲಕ್ಷ ಓಟು, ಕೇವಲ 6-7 ತಿಂಗಳಲ್ಲಿ 4 ಲಕ್ಷ ಓಟ್ ಜಾಸ್ತಿ ಆಗಿದೆ. ಮಹಾರಾಷ್ಟ್ರದಲ್ಲಿ ಕೂಡ ಪಾರ್ಲಿಮೆಂಟಿಗೆ ಅಸೆಂಬ್ಲಿಗೆ ನೋಡಿದ್ರೆ ಓಟ್ಗಳು 40 ಲಕ್ಷಕ್ಕೂ 70 ಲಕ್ಷವರೆಗೆ ಜಾಸ್ತಿ ಆಗಿದೆ. ಸೊ ಇದ್ರ ಬಗ್ಗೆ ನಮಗೇನಿದೆ ಅಂತಂದರೆ, ಇದು ಯಾಕೆ ಇಷ್ಟು ಈ ಚುನಾವಣೆಗಳಿಗೆ ಹಿಂಗೆ ಯಾಕೆ ಓಟು ಒಂದೇಟಿಗೆ ಜಾಸ್ತಿ ಆಗ್ತವೆ, ಏನು ಕಾರಣ ಏನು ಯಾರನ್ನು ಹೇಳ್ಬೇಕಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ದರೆ ಯಾವುದೂ ಫೇರ್ ಎಲೆಕ್ಷನ್ಸ್ ನಡೆಸಲ್ಲ ಅವರು. ಸೊ ಹಂಗಾಗಿ ಅದು ಒಂದು ಮೆಕ್ಯಾನಿಸಮ್ ಕಲ್ತು ಬಿಟ್ಟಿದ್ದಾರೆ. ಸೊ ಈ ವಿಷಯದಲ್ಲಿ ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಮಾತನಾಡಿದ್ದಾರೆ ಕೂಡ. ಸೊ ಇದ್ರ ಬಗ್ಗೆ BJP ಅವರಾಗಿರಲಿ, ಎಲೆಕ್ಷನ್ ಕಮಿಷನರ್ ಆಗಲಿ, ಯಾವುದೇ ರೀತಿಯಾದಂಥ ಎಲೆಕ್ಟ್ರಲ್ ಇರ್ತಕ್ಕಂಥ ಎಲೆಕ್ಟ್ರಲ್ ವೋಟಿಂಗ್ ಪ್ಯಾಟರ್ನ್ನ ಕೊಡಬಾರ್ದು ಅಂತಲೇ ಕಾನೂನು ತಂದುಬಿಟ್ಟಿದ್ದಾರೆ ಈಗ. So what had happen in assembly, what has happen in parliament, ಆ ವೋಟರ್ ಲಿಸ್ಟ್ ಕೇಳಿದ್ರೆ ಕೊಡೋಕೆ ರೆಡಿ ಇಲ್ಲ. ಯಾಕೆ ಕೊಡೋಕೆ ರೆಡಿ ಇಲ್ಲ? ಇಷ್ಟು ದೊಡ್ಡ ಪವರ್ಫುಲ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು, ವಿಶ್ವಗುರುಗೆ ನಮ್ಮ ದೇಶದ ಜನರದ್ದು ವೋಟರ್ ಲಿಸ್ಟ್ ಕೊಡೋಕೆ ತೊಂದರೆ ಇದೆ ಅವರಿಗೆ. ಕಾನೂನು ಯಾಕೆ ಬದಲಾವಣೆ ತಂದರು? There is a new legislation, new ಹೊಸ ಕಾನೂನು ಅಂತಂದಿದ್ದಾರೆ. ವೋಟರ್ ಲಿಸ್ಟ್ ಕೇಳಿದ್ರೆ ನಿಮ್ಗೆ ವೋಟರ್ ಲಿಸ್ಟೇ ಕೊಡಲ್ಲ ಈಗ. ಅದಕ್ಕೆ BJP ಕೇಳಿ ನೋಡಿ. ಸೊ ನಮ್ಮ ಇಡೀ ಆಲ್ ಓವರ್ ಇಂಡಿಯಾ ಎಲ್ಲವೇನೋ ವಿಪಕ್ಷಗಳು ಮಾತನಾಡ್ತಿದ್ದಾವೆ, ಎಲ್ಲೋ ಒಂದು ಜಾಗದಲ್ಲಿ ಟ್ಯಾಂಪರಿಂಗ್ ಆಗ್ತಾ ಇದೆ ಅಂತ ಹೇಳಿ ನನಗಿರ್ತಕ್ಕಂಥ ನಂಬಿಕೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸೋತ ತಕ್ಷಣ ಗೆದ್ದ ತಕ್ಷಣ ಅಂತಲ್ಲ, ಈ ಮ್ಯಾನಿಪುಲೇಷನ್ ಮಾಡ್ತಕ್ಕಂಥದ್ದು ಬರೇ ವೋಟಿಂಗ್ ಮಿಷಿನ್ ಅಷ್ಟೇ ಅಲ್ಲ, ಇಡೀ ಗೌರ್ಮೆಂಟ್ ಮಷಿನರಿನ ಯೂಸ್ ಮಾಡ್ತಾರೆ. ಕೇಜ್ರಿವಾಲ್ಗೆ ಜೈಲಿಗೆ ಹಾಕಿದ್ರು, ಏನು ಕಾರಣ ಏನು? ಇವತ್ತುವರೆಗೆ ಯಾವುದೋ ಒಂದು ಅವ್ರ ಮೇಲೆ ಯಾವುದೋ ಒಂದು ಚಾರ್ಜಸ್ ಕೂಡ ಫ್ರೇಮ್ ಆಗಲಿಲ್ಲ. ಒಂದು ವರ್ಷ ಅವ್ರಿಗೆ ಜೈಲಿಗೆ ಹಾಕಿದ್ರು, ಕಾರಣ ಏನು? ಸೊ ಇಂಥ ಹಲವಾರು ವಿಷಯಗಳಿದಾವೆ.
ಸರ್, ಈಗ ಈ ನಿಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾರೆ ಕುಂಭಮೇಳ ಮಾಡಿರೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತೆ ಅಂತ. ಮತ್ತು ಇವತ್ತು ನಿಮ್ಮ ಅಧ್ಯಕ್ಷರು ಕುಂಭಮೇಳಕ್ಕೆ ಹೋಗಿ ಎಲ್ಲ ಇದನ್ನು ಮಾಡ್ಕೊಂಡು ಬಂದಿರೋದು ಸರ್, ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಅಲ್ಲ, ಅವ್ರವ್ರ ಅಭಿಪ್ರಾಯಗಳು ರೀ.
ಹ್ಞೂ.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳಿರ್ತಕ್ಕಂಥ ಅವ್ರ ಅಭಿಪ್ರಾಯ, ಇವತ್ತು DK Shivakumar ಸಾಹೇಬ್ರು ಹೋಗಿರ್ತಕ್ಕಂಥ ಅವ್ರ ಅಭಿಪ್ರಾಯ ಅದು. ಸೊ ಅದಕ್ಕೇನು ಸಂಬಂಧ ಏನಿದೆ ಅದಕ್ಕೆ? How can I answer on behalf of them?
ಜೊತೆಗೆ ಸರ್, ಈ ಆರ್ ಅಶೋಕ್ ಅವರು ಮೊನ್ನೆ ಬಂದಾಗ ಹೇಳಿದರು, ಈ ಸರ್ಕಾರದಲ್ಲಿ ನಿಗಮಗಳಿಗೆ ಹಣವನ್ನು ಕೊಡ್ತಾ ಇಲ್ಲ ಕರೆಕ್ಟಾಗಿ. ಕಳೆದ ಸತಿ ಬಿಡುಗಡೆ ಮಾಡಿದ್ದ ಹಣನ ಪಟ್ಟಿ ತೆಗೆದು ನೋಡಿದ್ರೆ ಈ ಸತಿಗೂ ಭಾರಿ ಕಮ್ಮಿ ಆಗಿದೆ. ಎಲ್ಲ ಹಣವನ್ನು ಗ್ಯಾರಂಟಿ ಮೇಲೆ ಅವ್ರು ಇನ್ವೆಸ್ಟ್ ಮಾಡ್ತಿರೋದ್ರಿಂದ ಮೈಕ್ರೋ ಫೈನಾನ್ಸ್ ಅಂತ ಪರಿಸ್ಥಿತಿಗೆ ಹೋಗೋಕ್ಕೂ ಎಲ್ಲೋ ಇದು ಒಂದು ಕೂಡ ಸರ್ಕಾರದ ನಡೆ ಕಾರಣ ಆಗಿದೆ. ಸಾಲ ಸಿಗ್ತಾ ಇಲ್ಲ, ಇದು ಆಗ್ತಿಲ್ಲ.
ಕೇಂದ್ರ ಸರ್ಕಾರದ ಏನಿಲ್ಲ ಅಂತ ಇವ್ರ ಕಾಲದಾಗ ಎಷ್ಟು ಕೊಟ್ಟಿದ್ದಾರೆ ದುಡ್ಡು? ಹಂಗೆ ಹೇಳೋಕ್ಕಿಂತ ಮುಂಚೆ ಇವ್ರು ಎಷ್ಟು ಕೊಟ್ಟಿದ್ದಾರಂತ ಸ್ತ್ರೀ ಶಕ್ತಿ ಶಾಸಕ್ತಿ ಗುಂಪುಗಳಿಗೆ ಇವ್ರ ಕಾಲದಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದಾರಂತೆ?
ಸುಮಾರು ನಿಗಮಗಳಿಗೆ 100 ಕೋಟಿ ಕೊಟ್ಟಿದ್ದಂಥದ್ದು 50 ಕೋಟಿ ಏನೋ ಕೊಟ್ಟಿದ್ದಾರೆ ಅಂತ.
ಅಲ್ಲ, ಫಸ್ಟ್ ಒಂದೊಂದೇ ಹೋಗೋಣ, ಅಲ್ಲ ಒಂದೊಂದು ಮಾತಾಡೋಣ. ನಿಗಮ ಮಂಡಳಿಗಳ ಬಗ್ಗೆ ಎರಡನೇ ಬಗ್ಗೆ ಚರ್ಚೆ ಮಾಡೋಣ. ಈಗ ಹೆಂಗಿದ್ರು ಮುಖ್ಯಮಂತ್ರಿಯವರು ಈ ಬಡ್ಜೆಟ್ ಮಂಡನೆ ಮಾಡ್ತಾರೆ. ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ನಾವು ಡೀಟೇಲ್ ಆಗಿ ರೇಟಿಂಗ್ನಲ್ಲೇ ಕೊಡ್ತೀವಿ. ಅದು ಬಿಡಿ, ಕಳೆದ 11 ವರ್ಷದಿಂದ ಕೇಂದ್ರದಿಂದ ಏನು ಬಂದಿದೆ ದುಡ್ಡು ನಮಗೆ, ಕರ್ನಾಟಕಕ್ಕೆ ಏನು ಬಂದಿದೆ ಅಂತ ಕೇಂದ್ರದಿಂದ?
ಕೇಂದ್ರದಿಂದ ಏನಾರ ಬಂದಿದೆ ನಮಗೆ ಕರ್ನಾಟಕ 11 ವರ್ಷದಲ್ಲಿ? ಸೊ ಇಂಥ ವಿಚಾರಗಳು ಎಸ್, ಅವ್ರು ಕೇಳಿರ್ತಕ್ಕಂಥ ವಿಚಾರಗಳು, ಇದ್ರ ಬಗ್ಗೆ ಚರ್ಚೆ ಮಾಡೋಕೆ ರೆಡಿ ಇದೆ, ಚರ್ಚೆ ಮಾಡೋಣ. ಆರೋಪ ಮಾಡೋದಕ್ಕಿಂತ ಮುಂಚೆ ಅವರು ಕಳೆದ 2018ರಿಂದ 23ವರೆಗೆ ಅವ್ರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ನಾವೆಷ್ಟು ದುಡ್ಡು ಕೊಟ್ಟಿದ್ದೀವಿ ಅಂತ ಕಮ್ಮಿ ಜಾಸ್ತಿ ತೋರಿಸಿದ್ರೆ ಅದು ಒಪ್ಪಣಂತೆ. UPA 1 UPA 2ನಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಂದಿರತಕ್ಕಂಥ ದುಡ್ಡು ಎಷ್ಟಿದೆ, ಇವ್ರ ಕಾಲದಲ್ಲಿ ಎಷ್ಟು ಬಂದಿದೆ ಅಂತ ದುಡ್ಡು ಇಲಾಖೆಯವರು ತೋರಿಸಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನಾವು ಬೇಕಿದ್ರೆ.
ಈ ಅಭಿವೃದ್ಧಿ ವಿಚಾರದಲ್ಲಿ ಆಂಧ್ರದವರು ನಮ್ಮ ಹತ್ರ ಸಹಾಯ ಕೇಳ್ತಾರೆ, ಆದರೆ ಕರ್ನಾಟಕದವರು ಯಾರು ಕೂಡ ನಮ್ಮ ಹತ್ರ ಬರೋದೇ ಇಲ್ಲ. ಕುಮಾರಸ್ವಾಮಿ ಅವರು ಹೇಳೋವಂಥದ್ದು ಅಭಿವೃದ್ಧಿ ವಿಚಾರದಲ್ಲಿ ಯಾರು ಕೂಡ
ಕಲ್ಯಾಣ್
ಯಾರು ಪ್ರಸ್ತಾವನೆಗಳನ್ನ ಯಾವುದನ್ನು ಸಲ್ಲಿಸಿಲ್ಲ, ಹಿಂಗಾಗಿ ನಾವು
ನನ್ನನ್ನು ಇದುವರೆಗೂ ಕೇಳೇ ಇಲ್ಲ, ಪ್ರಸ್ತಾವನೆ ಸಲ್ಲಿಸಿಲ್ಲ, ಮಾಡಿಲ್ಲ ಅಂತ ಮಾತಾಡ್ತಾರೆ ಸರ್.
ಅವ್ರು ಹೇಳಿದ್ದು, ನಾನು ಅವ್ರು ಹೇಳಿದ್ದು ಒಪ್ಪಲ್ಲ, ಅವ್ರು ಹೇಳಿದಂತೂ ಒಪ್ಪಕ್ಕೆ ರೆಡಿನೇ ಅಲ್ಲ.
ಅಂತ ಮೊನ್ನೆ ಹೇಳಿದ್ರು.
ಆಯಿತು ಅಂತ ಇಟ್ಕೊಳ್ಳಿ. ಮತ್ತು ನೀವು ಗೆದ್ಕೊಂಡು ಹೋಗಿದ್ರೆ ನೀವು ಮಾಡ್ರಲ್ಲ, ಯಾಕೆ ನೀವು ಕರ್ನಾಟಕದವರಲ್ಲೇನು? ನಿಮಗೆ ಜವಾಬ್ದಾರಿ ಇಲ್ಲ? Why should somebody come and ask? Is it not your responsibility?
ನಾವು ಮಾಡೋ ಕೆಲಸಗಳಿಗೆ ಬಿಡ್ತಾ ಇಲ್ಲ ಅನ್ನೋ ಅಂತ.
ಅಲ್ರಿ, ಅದು ಬೇರೆ ಪ್ರಶ್ನೆ ರೀ. ಈಗ ದುಡ್ಡಿನ ಬಗ್ಗೆ ಮಾತನಾಡ್ತಿದೀವಲ್ಲ, ಪ್ರಸ್ತಾವನೆ ಬರಲಿ ಬಿಡಲಿ, ನೀವು ಸುಮೋಟಾಗಿ ಮಾಡ್ರಲ್ಲ, ಯಾರು ಬೇಡ ಅಂತ ಹೇಳ್ಯಾರ? ಅದನ್ನು ಬಹಿರಂಗವಾಗಿ ಕೇಳ್ಬೇಕು, ಮಾಡಿದ್ಮೇಲೆ ಇಂಥವು ಮಾಡಿ ಅಂತ ಹೇಳ್ಬೇಕಲ್ವಾ?
ನಾನು ಕುದುರೆಮುಖ ಕಾರ್ಖಾನೆ ಮಾಡೋಕ್ಕೆ ಹೋದೆ, HMT ಮಾಡೋಕ್ಕೆ, ಅದಕ್ಕೆ ಯಾವುದೂ ಸರ್ಕಾರದವ್ರು ಬಿಡ್ತಾ ಇಲ್ಲ ಅನ್ನೋ ಅಂತ ಮಾತು.
ಅದು ಬೇರೆ ಅಲ್ರಿ. ಅದ್ರಿ ಅದಕ್ಕೆ ನೋಡ್ರಿ, ಈಗ ಆ ಥರದ್ದು ಮಾತಾಡೋದು ಕುಮಾರಣ್ಣವ್ರು ಯಾರ ಬೇಸಿಸ್ ಮೇಲೆ ಮಾತನಾಡ್ತಾರೆ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾಕೆ ಬೇಕು? ಕೇಂದ್ರ ಸರ್ಕಾರ ನಿಮ್ಮದೇ ಐತೆ, ಮಾಡಿ, ಯಾರು ಬೇಡ ಅಂತ ಹೇಳ್ಯಾರ? ಇಲ್ಲಿರ್ತಕ್ಕಂಥ HALಗೆ ಕೆಲಸ ಕೊಡಲಿಲ್ಲ, ಇದ್ರ ಬಗ್ಗೆ ಮಾತನಾಡ್ತಾರಾ? ರಫಾಲ್ ಡೀಲ್ ಆಯಿತು, ರಫಾಲ್ ಡೀಲಲ್ಲಿ ಏನಾಗಿದೆ? ರಫಾಲ್ ಡೀಲ್ ಏನಿತ್ತು ಅಂತಂದ್ರೆ ಮನಮೋಹನ್ ಸಿಂಗ್ ಅವ್ರು ಮಾಡಿರ್ತಕ್ಕಂಥದ್ದು ಟೆಕ್ನಾಲಜಿ ಎಕ್ಸ್ಚೇಂಜ್ ಆಗಬೇಕು, ಇಲ್ಲಿರ್ತಕ್ಕಂಥವ್ರು ಕೆಲಸ ಕೊಡಬೇಕು, ಆಮೇಲೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗ್ಬೇಕಂತಂದ್ರೆ ರಫಾಲ್ ಡೀಲ್. ಈಗ ರಫಾಲ್ ಡೀಲ್ ಬಗ್ಗೆ ಮಾತನಾಡ್ತಾರಾ? ಈಗ ಕುಮಾರಣ್ಣವರು ಕೇಂದ್ರ ಸಚಿವರು ಇದಾರಲ್ವಾ, 23 ಕಂಪ್ನಿಗಳು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿ ಮಾರ್ಬಿಟ್ಟಿದ್ದಾರೆ. BSNL ಬಗ್ಗೆ ಮಾತನಾಡಿ ಕೇಳ್ರಿ, ಕುಮಾರಣ್ಣವ್ರು ಕೇಳ್ರಿ, BSNL ಏನಾಗಿದೆ ಕೇಳ್ರಿ, ಅವ್ರು ಉತ್ತರ ಕೊಡಲಿ, ಆಮೇಲೆ ಮಾತಾಡೋಣ. BSNL ಏನಾಗಿದೆ ಇವತ್ತು? BSNL ಏನಾಗಿದೆ? ಕುದುರೆಮುಖ ಹಾಳಾಗ ಕಾರಣ ಏನು? NMDC ಇವತ್ತು ಸ್ಥಿತಿಗಿರ್ತಕ್ಕಂಥ ಕಾರಣ ಏನು? ಕೋಲ್ ಮೈನಿಂಗ್ ಯಾಕೆ ವೀಕ್ ಆಗ್ತಾ ಇದೆ? ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರ್ತಕ್ಕಂಥ ಕಂಪ್ನಿಗಳು ಡಿಸ್ಇನ್ವೆಸ್ಟ್ಮೆಂಟ್ ಯಾಕೆ ಆಗ್ತದೆ? ಅದ್ರ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡೋಣ. ಕಳೆದ 10 ವರ್ಷದಿಂದ ಕುಮಾರಣ್ಣ ಅವ್ರಿಗೆ ಹೆಂಗಿದ್ರು ಸಚಿವರಿದ್ದಾರೆ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಬೇಕಿದ್ರೆ ಚರ್ಚೆ ಮಾಡೋಣ ನಾವು.
Okay sir.
ಕೊನೆಯದಾಗಿ ಸರ್, ಇದು ಸಚಿವ ಸಂಪುಟ ಏನಾದ್ರು ಶಫಲಿಂಗ್ ಏನಾದ್ರು ಇದಿದೆಯಾ?
ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು, ಮುಖ್ಯಮಂತ್ರಿ ಅವರಿಗೆ, DK Shivakumar ಸಾಹೇಬ್ರಿಗೆ ಬಿಟ್ಟಿರ್ತಕ್ಕಂಥದ್ದು.